ಅತ್ತೀರ ಅತ್ತೀರ, ಯಾಕ್ರಿ ಮಾರಿ ಹಿಂಗ್ ಮಾಡಿರಿ? ಯಾರು ಏನಾರ ಅಂದ್ರನು? ಬಡ್ಡಿ ಕೊಡೋರು ಏನಾದ್ರು ಅಂದ್ರನ್ರಿ ಅತ್ತೀರ? ಅತ್ತೀರ ಹುಷಾ, ಹಂಗೇನಿಲ್ಲ, ಯಾಕ ತಲೆ ನುಸಾಕತೈತಿ, ಅದ್ರ ಸಂಬಂಧ ಸ್ವಲ್ಪ ಮಲ್ಕೋತೀನಿ. ನಾವು ಸ್ವಲ್ಪ ಚಾ ಮಾಡ್ಕೊಂಡು ತೊಗೊಂಬರ್ತೇವ. ಹ್ಞೂ ರೀ, ತೊಗೊಂಬರ್ತೀನಿ ರೀ. ಕರೆ ಹೇಳ್ರಿ, ಯಾರೇನಾರ ಮಾವಾರೇನಾರ ಅಂದ್ರನ್ರಿ? ಹಾಂ, ಇಲ್ವಾ ಉಷಾ, ನನಗೆ ಯಾರು ಏನಂತಾರ? ನಿಮ್ಮ ಮಾವ ನಿಮ್ಮ ಮಾವ ಅಂತೂ ಒಂದು ಉತ್ತರ ಕೊಡಂಗಿಲ್ಲ. ಭಾಳ ತಲೆ ನುಸಾಕತೈತವ, ಅದ್ರ ಸಂಬಂಧ ಬಿಸ್ಲಾಗ ಬಂದ್ನಲ್ಲ, ಅದಕ್ಕೆ ಹೋಗಿ ತಗೊಂಬ. I mummy, mummy, ಏನು ಮಮ್ಮಿ ಇದು? What surprise! ಅಪ್ಪ, ಭಾಳ ಖುಷಿ ಆಗತೈತೆ ನನಗೆ. ಮಮ್ಮಿ, ಮಮ್ಮಿ, ಒಂದು ಫೋನ್ ಮಾಡಿಲ್ಲ ಮಮ್ಮಿ, ಹಂಗೆ ಬಂದ್ಬಿಟ್ಟಿ ಯಪ್ಪ. ಮಮ್ಮಿ ಆರಾಮದ್ಯಾ ಮಮ್ಮಿ? ಒಂದು ಫೋನ್ ಮಾಡಿಲ್ಲ, ಏನೂ ಇಲ್ಲ. ನಮ್ಮ ಮೊನ್ನೆ ಅಲ್ಲಿ ಆಫೀಸಿಗೆ ಬಂದಿದ್ದೆ, ಅವಾಗೂ ನೀ ಇದ್ದಿದ್ದಿಲ್ಲ. ನನಗೆ ಭಾಳ ಬೇಜಾರಾಗತ್ತಿತ್ತು. ಕಡಿ ಕಡಿಗೂ ಬಂದಿಲ್ಲ. ಒಟ್ಟ ಬಾ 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 ಅಂದ್ರೆ ನನ್ನ ಕೆಲಸ ಐತಿ ಕೆಲಸ ಐತಿ ಅಂತ ಹೇಳ್ತಿದ್ದಿ, ಇವತ್ತಾದ್ರೂ ಬಂದಿಲ್ಲ. ಏನು ಮಮ್ಮಿ ಹಿಂಗೆ ಸರ್ಪ್ರೈಸ್ ಕೊಟ್ಬಿಟ್ಟಿ? ಹಾಂ, ನಿನಗೆ ಸರ್ಪ್ರೈಸ್ ಕೊಡ್ಬೇಕಂತಾನೆ ಬಂದೆ. ನಿನ್ ಹೆಂಗಿರುತ್ತೆ, ನಾನು ಹಿಂಗೆ ಸರ್ಪ್ರೈಸ್ ಕೊಟ್ಟನೆ ಅಂದ್ರೆ ನಿನ್ಗೆ ಎಷ್ಟು ಖುಷಿ ಆಗುತ್ತೆ ನೋಡ್ಬೇಕಂತಂದೆ ಬಂದೆ. ಹಾಂ, ಆರಾಮದ್ಯಾ ಮಗಳ? ಇವ ನೀನು ನೋಡ್ಬೇಕಂತನ ವಿಡಿಯೋ ಕಾಲ್ ಮಾಡ್ತಿದ್ದೆ, ಒಟ್ಟ ಅದು ನೆಟ್ವರ್ಕ್ನ ಅಲ್ಲಿ ಕನೆಕ್ಟ್ ಆಗಂಗಿಲ್ವಾ, ಹಂಗಾಗಿ ಆಗ್ಲಿಲ್ಲ. ಉಷಾ ಆರಾಮದ್ಯಾ? ಅವು ಚೆಕಪ್ ಮಾಡಿಸ್ಕೊಂಬಂದೇನು? ಹಾಂ, ಏನಂದ್ರೆ ಡಾಕ್ಟ್ರ್ ಈಗ ಎಷ್ಟಾಗ? ಮಮ್ಮಿ ಎಲ್ಲ ಒಮ್ಮರೆ ಕೇಳಿದ್ರೆ ನಾನೇನು ಹೇಳಿ? ನನಗೀಗ ಆರಾಗ. ಹಾಂ, ಆಯಿತು, ಬಾ ಕುಂದ್ರ ಬಾ, ಚಾ ತರ್ತೀನಿ. ಪಾಪ ಅತ್ತಿಯರ್ಗೆ ತಲೆ ಸಾಗತೈತೆ ಅಂದ್ರು ಚಾ ತರ್ಬೇಕಂದೆ, ನೀ ಬಂದ್ಬಿಟ್ಟು ಹಂಗೆ ಅತ್ತಿಯರ್ ಮಾತಾಡ್ಸಕ್ ಹೋಗು. ಯಾಕೆ ಸಪ್ಗಾಗ್ಯಾರ ಮಮ್ಮಿ, ಹೋಗಿ ಮಾತಾಡ್ಸೋಗು. ಯಾಕ್ರಿ ಬಂಗಾರಕ್ಕರ ಆರಾಮಿಲ್ಲನ್ರಿ? ಯಾಕೆ ಏನ ನಮ್ಮ ವಿಷಯ ಏನಾರ ಅನ್ಲನ್ರಿ ನಿಮ್ಗೆ? ಹಾಂ, ಯಾಕ್ರಿ ಹಿಂಗೆ ಮಾರಿ ಸಪ್ಪಗ ಮಾಡಿರಲ್ಲ? ಏ ಹಂಗೇನಿಲ್ರಿ, ನೀವು ಆರಾಮಿದ್ರಿಲ್ಲ? ಹಾಂ, ಕುಂದ್ರಿ, ನಿಂತ ಮಾತಾಡತ್ತಿಲ್ಲ, ಕುಂದ್ರಿ.
ನಮ್ಮ ಬಂಗಾರಿ ಮಾರಿ ಸಪ್ಪಗನ ಮಾಡ್ಯಾಳ, ಒಟ್ಟ ನಗಕತ್ತೇ ಇಲ್ಲ, ಮಾರಿ ನೋಡೋಕ್ಕಾಗತ್ತಿಲ್ಲ. ನಿಂದರು, ನಮ್ಮ ಬಂಗಾರಿನ ಹೆಂಗೆ ಸಿಟ್ಟು ಬರ್ಸ್ತೀನಿ, ಹೆಂಗೆ ನಗಿಸ್ತೀನಿ ಅಂತೇಳಿ ನಿಂದರು ಮಾಡ್ತೀನಿ. ಬಂಗಾರಿ, ಇನ್ನು ಮಾರಿ ಸಪ್ಪಗೆ ಮಾಡ್ಕೊಂಡೆ ಅದೆಯಲ್ಲ, ನನ್ನ ಮನಸ್ಸು ತಡೀಲಿಲ್ಲ, ಅದಕ್ಕೆ ಬಂದುಬಿಟ್ಟೆ. ನೀ ಅಳ್ಕೋತ ನಿಂತಿ ಅಂತ ಗೊತ್ತಾತು. ಬಂಗಾರಿ ನೋಡಿಲಿ, ಯಾರೋ ಬಂದಾರಲ್ಲ, ಹಾಂ ಎಷ್ಟು ಚಂದ ಅದಾಳ ನೋಡು, ಹಾಂ ಆ ಎರಡು ಜುಟ್ಲ ನೋಡು, ಆ ಚಸ್ಮಾ ನೋಡು, ಅಬ್ಬಬ್ಬಬ್ಬಬ್ಬ ತೆಳ್ಳಗ ಬೆಳ್ಳಗ ಎಷ್ಟು ಚಂದ ಅದಾಳ ನೋಡು. ಬಂಗಾರಿ, ನಿಮ್ಮ ಮನೆಗೆ ಬಾ ಭಾರಿ ಚಂದೊಂದು ಹುಡುಗಿ ಬಂದ್ಬಿಟ್ಟೈತಿ.
ಭೀಮಪ್ಪ, ನಾ ಚಂದಿಲ್ಲ ಅಂತ ಅನ್ಸಕತ್ತೇನು? ಆಕಿ ಚಂದದಾಳ ಅಂತೇಳಿ ಆಕಿನ ಹೊಗಳಕತ್ತೇನು? ಆಕಿ ನನ್ನ ಸಸಿ ತಾಯಿಕಿ, ನೀ ಏನಾರ ಏನಾರ ಅನ್ನಕ್ ಹೋಗ್ಬೇಡ, ನನಗೆ ಭಾಳ ಸಿಟ್ಟು ಬರುತ್ತೆ. ಅಯ್ಯ ಬಂಗಾರಕ್ಕರ ಒಬ್ಬೊಬ್ರು ಏನೇನೋ ಮಾತಾಡತ್ತಾರ. ಬಂಗಾರಕ್ಕರ ಯಾಕ್ರಿ ಏನ ಸಿಟ್ಟಿಗೆದ್ದು ಒಬ್ಬೊಬ್ರು ಮಾತಾಡತ್ತಿಲ್ಲ, ಏನಾತು?
ಬಂಗಾರಿ, ನೀ ಸಿಟ್ಟಿಗೆದ್ದು ಮಾತಾಡೋದು ನೋಡಿ ಅವ್ರು ಏನಾರು ತಿಳ್ಕೊತಾರ. ನಗು ನಗು ನಕ್ಕೊಂತ ಇರು, ಇಲ್ಲ ಏನ ಹಂಗ ಸುಮ್ಮನೆ ಅಂತ ಏನಾರ ಹೇಳು.
ಇಲ್ಲ, ನಾ ಏನು ಅನ್ನಂಗಿಲ್ಲ, ನಾನು ಇಷ್ಟ ಹೇಳ್ತೀನಿ, ಬೇಕಾದವ್ರು ಬೇಕಾದ ಅನ್ಕೊಳ್ಳಿ. ನನ್ನ ಮುಂದನ ಆಕಿ ಚಂದದ ಅಂತ ಹೇಳ್ತೀಯಾ? ಹಾ,
<laughs> ಬಂಗಾರಿ, ಒಂದು ಕರೆ ಹೇಳ, ಈ ಊರಾಗ ಎಷ್ಟು ಹೆಣ್ಮಕ್ಳು ನೋಡಿದ್ರು ನಿನ್ನಷ್ಟು ಚಂದ ಯಾರೂ ಇಲ್ಲ ಗೊತ್ತನ? ಎಷ್ಟು ಚಂದ ಅದೀಯ ನೀನು, ಒಳ್ಳೆ ಟೊಮೆಟೊ ಟೊಮೆಟೊ ಹಣ್ಣು ಇದ್ದಂಗೆ ಅದಿ. ನನ್ನ ಕಣ್ಣಿಗೆ ಚಂದ ಕಾಣ್ತಾರ ಹುಡುಗಿಯರು ಇಲ್ಲ ಅಂತ ಹೇಳಿಲ್ಲ, ಹಂಗಂತೇಳಿ ನಿನ್ನ ಮುಂದೆ ಎಲ್ಲಾರನ್ನೂ ನಿವಾರಿಸಿ ಒಗಿಬೇಕು, ಅಷ್ಟು ಚಂದ ಅದೀನಿ ನೋಡು. ಇಷ್ಟು ವಯಸ್ಸಾದ್ರೂ ವಯಸ್ಸಾಗೈತೆ ಅಂದಂಗೆ ಕಾಣ್ತೀಯ, ಒಳ್ಳೆ ಗುಂಡ್ಗುಂಡಕ್ಕೆ ಟೊಮೆಟೊ ಹಣ್ಣು ಇದ್ದಂಗೆ ಅದಿ. ನನ್ನ ಬಂಗಾರಿ ಅಂದ್ರೆ ನೀನೇ, ನನ್ನ ಹೆಂಡ್ತಿನೂ ನಿನ್ನ ಮುಂದೆ ಏನೂ ಅಲ್ಲ ಬಿಡು. ಹಾಂ
ಹೌದಾ, ಅಚ್ಚಂದ ದಿನ ಯಪ್ಪ, ನನಗೆ ಖುಷಿ ಆತ್ ನೋಡು. ನೀ ಏನಾರ ಏನಾರ ಅಂದು ನನ್ನ ಮನಸ್ಸಿಗೆ ಭಾಳ ಬ್ಯಾಸರ ಮಾಡ್ತೀನಿ ನೋಡಿ ಭೀಮಪ್ಪ. ಹೋಗ್ ನೀ ಸದ್ಯ ನಿಂದ್ರಬೇಡ, ನಾವ್ ಇಲ್ಲಿ ಏನಾರ ಮಾತಾಡ್ತಿರ್ತೇವೆ.
ಆಯ್ತು ನನ್ನ ಬಂಗಾರ, ಹೊಕ್ಕಿನಿ. ನಿನ್ನ ನಗಸ್ಬೇಕಂತ ನಾ ಬಂದೆ, ಕಡಿಕು ನಕ್ಕೆಲ್ಲ. ಹಾಂ ಹೊಕ್ಕಿನಿ, ಈಗ ಬಾ ಆ ಕಡೆ, ಈಗ ನಾನಾ ಬರ್ತೀನಿ ನೋಡಕ್ಕೆ. ಹಾಂ.
ಹ್ಞೂ ಆಯ್ತು ಹೋಗು. ಆಕಿ ನಮ್ಮ ಬೀಗ್ತಿ ಏನಾರ ತಿಳ್ಕೊಂತಾಳ, ಹೋಗು. ಬಂಗಾರಕ್ಕ ಆರಾಮದಿರಿಲ್ಲ? ಆಗಲೇ ನೋಡಿದ್ರೆ ಸಪ್ಪ ಮರಿ ಮಾಡಿದ್ರಿ, ಆಮೇಲೆ ಸಿಟ್ಟಿಗೆ ಎದ್ದು ಒಬ್ಬೊಬ್ರು ಏನೋ ಮಾತಾಡಿದ್ರಿ, ಈಗ ನೋಡಿದ್ರೆ ನಕ್ಕೊಂತ ಇದೀರಿ. ಯಾಕ್ರಿ, ಏನಾತ್ರಿ? ಆರಾಮದಿರಿ ಇಲ್ರಿ ಬಂಗಾರಕ್ಕರ? ಏನೂ ಇಲ್ರಿ, ನನ್ನ ಸಣ್ಣ ಮಗಂದು ನೆನಪಾಗಿ ಜೀವನ ಹಿಂಗಾತಲ್ಲ ಅಂತಂದು ಮಾರಿ ಸಪ್ಪಗೆ ಮಾಡ್ಕೊಂಡು ಬಂದಿನ್ರಿ. ಯಾಕಂದ್ರೆ ನನ್ನ ದೋಸ್ತರು ಎಲ್ಲಾರು ಚಂದ ಹೆಂಡತಿ ಜೊತೆ ಅದಾರ, ನನ್ನ ಮಗನ ಹೆಂಗ ಜೀವನ ಆತಂತಂದು. ಆಕಿನ ನನ್ನ ಸಣ್ಣ ಆಕಿ ಸಸಿ ಅಂತ ಹೇಳಾಕು ನಾಚಿ ಬರುತ್ತೆ. ಹಾಂ, ಆಕಿ ಭೇಟಿ ಆದಳ್ರಿ. ಆಕಿಂದು ಪ್ಯಾಂಟ್ ಅದು ಮ್ಯಾಗಿಂದು ಜಂಪರ್ ಗೀತನ ಹಾಕೊಂಡು ಬರ್ತಾಳ. ಅದು ನೋಡಿ ಭಾಳ ಮನ್ಸಿಗೆ ಇದಾತು, ಅದು ನೆನಪಾತ, ಅದಕ್ಕೆ ಸಿಟ್ಟಿಗೆದ್ದೆ. ಅದಕ್ಕೆ ಏನೇನ ಬೈಯಕತ್ತಿದ್ದೆ. ಮುಂದೆ ಹೋಗಿ ಬಯ ಬಯಕ್ ಆಗಂಗಿಲ್ಲ, ಏನಾರ ಅಂತಾಳ. ನಮ್ಮ ಮರ್ಯಾದೆ ನಾವ ಕಳ್ಕೊಂಡಂಗಾಗತ್ತಲ್ರಿ. ಆಮೇಲೆ ಮತ್ತೆ ನಿಮ್ಮನ್ನ ನೋಡಿ ಸುಮ್ಮನೆ ಮತ್ತೆ ಏನಾರ ನೀವು ತಿಳ್ಕೊಂಡ್ರೆ ಏನು ಮಾಡಕ್, ಮತ್ತೆ ಅದ್ರಾಗ ನೀವು ಏನಾಗೈತೆ ಏನಾಗೈತೆ ಅನ್ನಕತ್ರೆ ಮತ್ತೆ ಹುಚ್ಚಿಗೆ ಚದಾಳ ಏನಂತಂದ್ರೆ ಏನು ಮಾಡ್ಬೇಕು? ಅದಕ್ಕೆ ಸುಮ್ಮಾದೀನ್ರಿ. ಹಾಂ ಕುಂದ್ರಿ, ನನ್ನ ಸಂಬಂಧ ಎದ್ದು ನಿಂತ್ರೆ ನೀವು ಕುಂದ್ರಿ. ಇವ ಬಂಗಾರಕ್ಕ, ನೀನು ಮಾರಿ ಸಪ್ಪಗ್ ಮಾಡಿ ಬಂದೆಲ್ಲ, ಅಳ್ಕೋತ ಏನಾತ ಏನಂತಂದು ಓಡ್ಕೋತ ಓಡ್ಕೋತ ಬಂದೆವ. ಯವ್ವ ತೇಕ್ ಹತ್ತಿ ಬಿಟ್ಟೈತ್ ನೋಡು. ಯವ್ವ ಬಂಗಾರಕ್ಕ, ಈಕೆರ ಆಸಿ ಬಿಡಾತಿಲ್ಲ ನನ್ಗ, ಓಡ್ದ ಹಾಕತಿಲ್ಲವ. ಆಮೇಲೆ ಹೋಗು ನಡಿ ಅಂದ್ರ ಒಟ್ಟ ಬಿಡೋಳ, ಏನ ಆಗ್ಬಿಟ್ಟೈತಿ ಬಂಗಾರಕ್ಕ, ಬಾ ಅಳ್ಕೋತ ಹೋಗ್ಯಾಳ, ಏನ ಆಗ್ಬಿಡ್ತಂತಂದು ಎಳ್ಕೋತ ಎಳ್ಕೋತ ಹಂಗ ಓಡ್ ಬಂದೆವ. ಯವ್ವ ಯವ್ವ, ನೀ ನೋಡಿದ್ರ ನಕ್ಕೋತ ನಿಂತಿಯಲ್ಲ ಬಂಗಾರಕ್ಕ. ಯವ್ವ ಈಗ ಸಮಾಧಾನ ಆತ್ ನೋಡುವ, ಯವ್ವ ಮನಸ್ಸಿಗೆ ಈಗ ಸಮಾಧಾನ ಆತು. ಯವ್ವ ಆಸಿ ನಿನ್ ಸಂಬಂಧ ನೋಡ್ಲಿ ನನಗ ಎದೆ ಬ್ಯಾನ ಆಕತ್ತ. ಯವ್ವ ಈಗ ಉಸಿರಾಡಕ ಶಕ್ತಿ ಬಂದಂಗ ಆತ್ ನೋಡ ಬಂಗಾರಕ್ಕ ನೀನ್ ನೋಡಿ. ಯವ್ವ ಈ ನಗು ಮಾರಿ ನೋಡಾಕ ಎಟ್ಟು ಓಡ್ಕೋತ ಬಂದೇವ ಯವ್ವ. ನಾವು ಏನ ಆಗೇ ಬಿಟ್ಟೈತೆ ಅನ್ಕೊಂಡೇವಲ್ಲ ಬಂಗಾರಕ್ಕ, ನಿನಗೆ ಏನಾರ ಆದ್ರ ನಾವು ಬದುಕಿರಂಗಿಲ್ಲ ಬಂಗಾರಕ್ಕ, ನಾವು ಬದುಕಿರಂಗಿಲ್ಲ. ಊ ಕೊತ್ತಂಬರಿ ಗಿಡಕ್ಕ ಉರ್ಲಾಕೊಂಡು ಸತ್ತ ಹೋಗ್ಬಿಡ್ತೀನಿ ನಾ ನಿನಗೆ ಏನಾರ ಸ್ವಲ್ಪ ಹೆಚ್ಚು ಕಡಿಮೆ ಆತಂದ್ರ. ಯವ್ವ ನೀನ ನಮ್ಮನಿ ಲಕ್ಷ್ಮಿ, ಯವ್ವ ನೀನ ನಿನ್ನ ಹೆಸರೇಳೆ ನಾವು ದೀಪ ಹಚ್ತೇವೆ ಬಂಗಾರಕ್ಕ. ನೀ ಹುಡುಗಾಟಕ್ಕೂ ಅಳಬೇಡ ಯವ್ವ, ನೀ ಹುಡುಗಾಟಕ್ಕೂ ಅಳಬೇಡ, ಹೌದಿಲ್ಲ ಶಾಂತಿ ಹೇಳ ಯವ್ವ. ಯವ್ವ ಬಂಗಾರಕ್ಕ ಆಸೆ ಹೇಳಿದ ಕರೆ ಐತೆ ಯವ್ವ. ನಿನಗ ಒಂಚೂರು ಒಂದೇ ಒಂದ್ ಸಣ್ಣ ಮುಳ್ಳು ಚುಚ್ಚಿದ್ರು ನಮಗ ನನ್ನ ಅಂಗಲಿಗೆ ಚುಚ್ಚಿದಷ್ಟು ಬ್ಯಾನ್ ಆಗುತ್ತ ಯವ್ವ. ನಿನ್ನ ಹೆಸರು ಹೇಳಿ ಯಾಡ್ ಮಾಡ್ತಿ ಹಸ್ತೀನಿ ಯವ್ವ ನಾನು. ಏನಾರ ಆತದ್ರ ತಡ್ಕೊಳ್ಳೋದಾಗುದಿಲ್ಲ ಯವ್ವ, ತಡ್ಕೊಳ್ಳೋದಾಗುದಿಲ್ಲ. ಬಂಗಾರಕ್ಕ, ನೀ ಅಳಬೇಡವ ಯವ್ವ, ಅಳಬೇಡ. ಅಬ್ಬಬ್ಬಬ್ಬಬ್ಬ, ಎಷ್ಟು ಓವರಾಗಿ ಆಡ್ತಿದ್ದಾರೆ ಇವರು. ಇಷ್ಟೊಂದು ಆ್ಯಕ್ಟಿಂಗ್ ಮಾಡೋದ? ಏನೋ ಕೆಲಸ ಆಗ್ಬೇಕಾಗೈತೆ ಅನ್ಸುತ್ತೆ ಬಂಗಾರಕ್ಕರಿಂದ, ಅದಕ್ಕೆ ಇಷ್ಟೊಂದು ಆ್ಯಕ್ಟಿಂಗ್ ಮಾಡತ್ತಾರ. ಅದ್ರಾಗ ಈ ಊರಿನ ಹೆಣ್ಮಕ್ಳಂತೂ ಆ ಬಾಬಾ ಬಾಬಾ ಹೇಳ್ಕೊಡೋದ ಬೇಡ, ತಾವ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತಾರೆ ಎಲ್ಲ ಡ್ರಾಮಾನ. ಹಾಂ, ನಮ್ಮ ಉಷಾ ಅಂತಿಲ್ಲ, ಅವ್ರ ಗೆಳತಿಯರು ಭಾರಿ ಅದಾರ ಅಂತಂದು ಕಣ್ಣೀಲೇ ನೋಡಿದ್ನಲ್ಲ. ಹ್ಞೂ, ಭಾರಿ ಜೋರ ಅದಾರ ಬಿಡು. ಹಾಂ, ಒಂಥರ ನನಗೂ ಎಂಟರ್ಟೈನ್ಮೆಂಟ್ ಸಿಕ್ಕಂಗೆ ಆತಿವ್ರು ನೋಡಿ. <laughs> ಮಾಡಿ ಮಾಡ್ಲಿ, ಇನ್ನ ಏನೇನು ಮಾಡ್ತಾರೆ ನೋಡ್ತೀನಿ.
ಆಶಕರ, ಶಾಂತಕರ, ಯಪ್ಪ, ನೀವು ಇಬ್ರು ಓಡೋದು ನೋಡಿ ನಾವು ಓಡ್ಕೋತ ಬಂದೇವು. ಏನಾತಂತಂದು ಸೀದಾ ನಮ್ಮ ಮನೆಗೆ ಬಂದ್ರಿ. ಯವ್ವ, ಏನಾತ ಏನೋ ನನ್ನ ಬಂಗಾರಿಗೆ ಅಂತಂದು ನಾನು ಒಂದ ಹರಕೆ ಮಾಡಿದೆ. ಏನ್ರಿ ನೀವು ಅಂತಪ್ರಿ ಓಡ್ ಬರೋದಾ? ಇಲ್ಲಿ ನೋಡಿದ್ರೆ ನಾನು ಬಂಗಾರ ಎಟ್ ನಕ್ಕೋತ ಇದಾಳ. ಬಂಗಾರಿ, ಯಾಕೆ ಇವ್ರು ಇಂಥಪ್ರಿ ಓಡ್ಕೋತ ಓಡ್ಕೋತ ಬಂದ್ರು? ಹಾಂ.
ಅದ ಯಪ್ಪ, ಅದು ಏನೂ ಇಲ್ಲ, ಒಂದ್ ಸ್ವಲ್ಪ ಮಾರಿ ಸಪ್ಪ ಮಾಡ್ಕೊಂಡ್ ಬಂದೆ. ಯಾಕ ಒಂದಿಟ್ ಕಣ್ಣಾಗ ನೀರ್ ಬಂದಂಗ ಆತ, ಅದಕ್ಕೆ ಹಂಗ ಸಪ್ಪಗ್ ಮಾರಿ ಮಾಡ್ಕೊಂಡ್ ಬಂದಿದ್ದಕ್ಕೆ ಇವ್ರು ಅಲ್ಲೇ ಬಂದ್ರು. ಏನಾತ ಏನಾತಂದ್ರು, ಏನೋ ಇಲ್ಲವ ಅಂತಂದ್ ಹಂಗ ಬಂದೆ. ಅದಕ್ಕೆ ಅಂತಪರಿ ಓಡಿ ಬಂದಾರ ನೋಡಿ ಹಿಂದ್. ನನಗೇನ ಭಾಳ ಬ್ಯಾಸರ ಆಗೈತಿ, ಯಾರು ಏನಾರ ಅಂದ್ರನ ಅಂತಂದು ನೀವೇನಾರು ಹೊಡೆದ ಬಿಟ್ಟಿರಿ ಅಂತ ತಿಳ್ಕೊಂಡಾರ ಅವ್ರು ಹೊಲ್ದಾಗ. <laughs> ಹಂಗಾಗಿ ಹಿಂದ್ ಓಡಿ ಬಂದಾರ ನೋಡಿ ಇಂತಪರಿ. ನೀವು ಅವ್ರು ನೋಡಿ ಓಡಿ ಬಂದ್ರೆ ಚಲೋ ಆತು. ಮತ್ ನಿಮ್ಮಿಂದ ಮತ್ತೆ ಯಾರು ಓಡಿ ಬರ್ತಾರ ನೋಡು.
ಹೋಗ ಇವ್ನವನ, ಇವ್ರು ಓಡಿ ಬಂದ್ರ ಅಂತೇಳಿ ನಾ ಓಡಿ ಬಂದಿಲ್ಲ, ನಾನು ತೊಗೊಂಡು ನಾನು ಹುಡ್ಕೋಬೇಕು ಹೋಗು.
ಅಯ್ಯ ಆ, ಮಾವರೇ, ನೀವು ಯಾವ ಬಂದ್ರಿ? ನಮ್ಮ ಮಮ್ಮಿಯರು ಬಂದಾರ, ನಿಮ್ ಹಿಂದೆ ಕೂತಾರ ನೋಡ್ರಿ. <laughs> ನೋಡಿಲ್ಲನ್ರಿ ನೀವು? ಹಂಗ ಮಾತಾಡತ್ತಿಲ್ಲ.
ಅಯ್ಯ ಹೌದಲ್ರಿ, ನಾನು ನೋಡಿಲ್ರಿ. ಹಾಂ, ಹಂಗೆ ಇವರು ಓಡಿ ಬಂದ್ರಲ್ಲ ಏನೋ ಆತನ ಅಂತಂದು ನಾನು ಹಂಗೆ ಓಡ್ಕೋತ ಬಂದೆ. ಹಾಂ, ಏನು ತಿಳ್ಕೊಬೇಡ್ರಿ. ಹಾಂ, ಆರಾಮಿದ್ರಿಲ್ಲ?
ಹ್ಞೂ ರೀ, ಆಗಡನೆ ಬಂದೆ. ಇವರು ಎಲ್ಲರೂ ಮಾತಾಡಕತ್ತಿದ್ರು, ನೀವು ಹಂಗ ಮಾತಾಡತ್ತಿಲ್ಲ, ಅದಕ್ಕೆ ನಾನು ಏನು ಮಾತಾಡ್ಸ್ಲಿಲ್ಲ. ಆ, ಆರಾಮದಿ, ನೀವು ಆರಾಮದಿಲ್ಲ?
ಹಾಂ, ಭಾರಿ. ಈಗ ನಿಮ್ಮ ನೋಡಿದ್ನಲ್ಲ, ಇನ್ನು ಭಾರಿ ಆರಾಮಿರ್ತೀನ.
<laughs> ಭಾರಿ ಕಾಮಿಡಿಯಾಗಿ ಮಾತಾಡ್ತೀರಿ ನೀವು. <laughs> ಹೌದ್ರಿ, ನಮ್ಮ ಗೌಡ್ರು ಯಾರನ್ನ ನೋಡೋಣ ಭಾಳ ಕಿಮಿಡಿ ಕಿಮಿಡಿ ಮಾಡ್ತಾರೆ. ಬಂದವ್ರ ಮುಂದೆ ಹೆಂಗಿರ್ಬೇಕು, ಬೀಗ್ರ ಮುಂದೆ ಅನ್ನೋದು ಹಂಗ ಪೋಕ್ತೊಳಗಿರು. ಏನಾರ ಮಾತಾಡಿ ನೀನು ಮರ್ಯಾದೆ ನೀನು ಕಳ್ಕೊಬೇಡ. ಏನ ಐ ಬಜಿ ಮಾಡ್ಕೊಂಡು ಅಂತೀಯ? ಯಾರು ನಿಮ್ಮವ್ರಿಗೆ? ಪಾಪ ನಿಮ್ಮವ್ರು ಮೊದ್ಲ ನಾಜೂಕ್ ಅದಾರ. ಉಪ್ಪು ಗಿಪ್ಪು ಹೆಚ್ಚಾಗಿತ್ತಂದ್ರೆ ಹೌದಿಲ್ಲ, ನಾನು ಮೊದ್ಲ ಒಂದು ತಿಂದು ನೋಡ್ತೀನಿ. ಅವ ಎಲ್ಲ ಚಲೋ ಇತ್ತಂದ್ರೆ ಹೋಗಿ ಕೊಡು, ಇರ್ಲಿಕ್ಕಂದ್ರ ಕೊಡ್ಬೇಡ, ನಾವ ತಿಂತೇವೆ. ಹಾ, ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ ರೀ. ಏನಂತ ಸ್ವಲ್ಪ ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿ ಹಂಗೆ ಸುಮ್ಮನೆ ಆಗಬೇಡ್ರಿ, ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ ಪ್ಲೀಸ್ ಪ್ಲೀಸ್ ವೀಕ್ಷಕರೇ. ನಿಮ್ಗೆ ಇಷ್ಟ ಆಗುತ್ತಾ ಇಲ್ಲ ವಿಡಿಯೋ ಅದನ್ನಾದರೂ ಹೇಳ್ರಿ ವೀಕ್ಷಕರೇ. ನಮಸ್ಕಾರ ರೀ.